ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಷಯ ಏನಂದ್ರೆ, ವಿಜಯಪುರ ಜಿಲ್ಲಾ ತಳವಾರ ಸಮಾಜದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರದ ಅನಂತಲಕ್ಷ್ಮಿ ಕಲ್ಯಾಣ ಮಂಟಪದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಾಗಠಾಣ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ವಿಠ್ಠಲ್ ಕಟಕದೊಂಡ ಅವರು ಆಗಮಿಸಿ ಏಳನೇ ವರ್ಷದ ಪ್ರತಿಭಾ ಪುರಸ್ಕಾರ ಮತ್ತು ಸೇವಾ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರು ಮಾತನಾಡಿದರು. ವರದಿ ಬಸವರಾಜ್ ವಾಲಿಕರ್.
ಮುಂದುವರಿಯುತ್ತಾ ಶೋಭಾ ವಲಯ ಆಯೋಗ ಹಾಗೂ ದುರ್ಘಟನಾ ನಿವಾರಣಾ ತಜ್ಞರಾದಂಥ ಮಂಜುನಾಥ್ ಬಸರಿಯವರು ಇಂದಿನ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು
ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಾಗಿ.
ಹಾಗೆ ಹಿರೇಪರ್ಸಿ ಗ್ರಾಮದ ಗ್ರಾಮ ಪಂಚಾಯತ್ ಸಹೃದಯಗಳೇ, ಶಿಕ್ಷಣ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಪಿಯು ಕೊನೆಯಲ್ಲಿ
ಕೊಲ್ಲೂರು ವಾಲಿಕರ್ ಅವರಿಂದ ನಾಲ್ಕು ಮತಕ್ಷೇತ್ರದ ಶಾಸಕರಿಗೆ ಗೌರವಾರ್ಪಣೆ.
ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನಿತರಿಗೆ ಗೌರವ ಸಲ್ಲಿಸೋಣ.
ಸನ್ಮಾನಿಸ್ತಾ ಇದ್ದಾರೆ ಭರತ್ ಕೋಳಿ ವಿಜಯಪುರ ಗೌರವ ಚಪ್ಪಾಳೆ ತಟ್ಟುವ ಮೂಲಕ ನಾವು ಅವರನ್ನ ಸನ್ಮಾನಿಸುವ ಕಾರ್ಯಕ್ರಮ ಮಾಡೋಣ.
ಸದಾ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುವಂತಹ ಸಾಸನೂಜಿಯವರನ್ನ ಚೌಧರಿ ಅವರು ಸನ್ಮಾನಿಸಿದ್ದಾರೆ. ಆಯುಕ್ತರಾದಂತಹ
ಅವರು ಉಪಸ್ಥಿತರಿದ್ದಾರೆ. ಅವರನ್ನ ನಿವೃತ್ತ ಮುಖ್ಯ ಮುಖ್ಯೋಪಾಧ್ಯಾಯರಾದಂತಹ ವಸಂತ ನಾಯಕ್ ಅವರು ಗೌರವ ಅರ್ಪಣೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಸತ್ಯಕ್ಕಿಂತ ಉತ್ತಮವಾದ ಮಿತ್ರರಿಲ್ಲ, ಸುಳ್ಳಿಗಿಂತ ಹೆಚ್ಚಾದ ಪಾಪವಿಲ್ಲ. ಸತ್ಯ ಸುಳ್ಳನ್ನ ಸಮಾನವಾಗಿ ಕಾಣುವುದಲ್ಲದೆ ಸುಳ್ಳನ್ನ ಮರೆಮಾಚಿ ಸತ್ಯವನ್ನು ಬೆಳಗಿಸುವಂತ, ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ದೇಗುಲವನ್ನು ಬೆಳಗಿಸುವಂತ ಜ್ಯೋತಿಯನ್ನ ವೇದಿಕೆ ಮೇಲಿರುವಂತ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ವಿಶ್ವಾಸಕ್ಕೆ ಕಾರಣ. ನಿವೃತ್ತ ಪ್ರೌಢಶಾಲಾ ಸಹ ಶಿಕ್ಷಕರಾದಂಥ ಶಿಕ್ಷಕರಾದ ಸುನಂದಾ ಸುಭಾಷ್ ಚಂದ್ರ ಮಣೂರ್ ಮಣೂರ್ ದತ್ತಿದಾನಿಗಳಾಗಿದ್ದಾರೆ. ತುಷಾರ್ ರಾಜೇಂದ್ರ ಕೋಟ ಸಮಾಜ ಅಧ್ಯಕ್ಷರಾದ ಶ್ರೀ ಎಸ್ ಎ ಗೈನಾಳ್ ಅವರು ದತ್ತಿದಾನಿ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡುವ ಮೂಲಕ ದತ್ತಿದಾನಿಗಳಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ತಳವಾರ ಪ್ರತಿಭಾ ಪುರಸ್ಕಾರ ಸಮಿತಿ ಹಾಗೂ ಸಮಸ್ತ ನಿರ್ದೇಶಕ ಎಲ್ಲರಿಗೂ ಗೌರವ ಬಹುಮಾನ. ವೇದಿಕೆ ಮೇಲೆ ಮುದ್ದು ಮಕ್ಕಳನ್ನ ಗೌರವಿಸುವ ಕಾರ್ಯಕ್ರಮ ನಡೀತಾ ಇದೆ. ಸರ್ಕಾರದ ಸಚೇತಕರಾದಂಥ ಶ್ರೀ ಕುಮಾರಿ ಸಿಂಚನ ಗಿರೀಶ್ ಭುಯ್ಯ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದು ಮುಂದಿನ ತಯಾರಿಯಲ್ಲಿ ಇರಬೇಕಾದದ್ದು ಪ್ರತೀಕ್ಷಾ ಸಂತೋಷ್ ದೇವಗಿರಿ,
ಆದಿತ್ಯ ಹನುಮಂತ್ ಬೋಳ್ಗೆ.
ಭಾಗ್ಯಶ್ರೀ ಯಲ್ಲಪ್ಪ.
ಮುಂದಿನ ಕಾರ್ಯಕ್ರಮಕ್ಕೆ ಎಡೆ ಮಾಡಿಕೊಡ್ಬೇಕಾಗಿ ವಿನಂತಿ.
ವಿಶೇಷ ಬಹುಮಾನವನ್ನ ಪ್ರತಿಭಾ ಪುರಸ್ಕಾರಗಳು ಕೊಟ್ಟ ಎಲ್ಲ ಮಕ್ಕಳಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದಂತ ಸಿಂಚನ ಇವರನ್ನ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಎಂದು ತಮ್ಮ ಗಮನಕ್ಕೆ ತರಬರ್ತಾ ಇದ್ದೇವೆ. ಹಾಗೆ ವೇದಿಕೆ ಮೇಲೆ ಮುದ್ದು ಮಕ್ಕಳನ್ನ ಗೌರವಿಸುವ ಕಾರ್ಯಕ್ರಮ ನಡೀತಾ ಇದೆ. ಸರ್ಕಾರದ ಸಚೇತಕರಾದಂಥ ಶ್ರೀ ಕುಮಾರಿ ಸಿಂಚನ ಗಿರೀಶ್ ಭುಯ್ಯ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದು ಮುಂದಿನ ತಯಾರಿಯಲ್ಲಿ ಇರಬೇಕಾದದ್ದು ಪ್ರತೀಕ್ಷಾ ಸಂತೋಷ್ ದೇವಗಿರಿ,
ಆದಿತ್ಯ ಹನುಮಂತ್ ಬೋಳ್ಗೆ.
ಭಾಗ್ಯಶ್ರೀ ಯಲ್ಲಪ್ಪ.
ಮುಂದಿನ ಕಾರ್ಯಕ್ರಮಕ್ಕೆ ಎಡೆ ಮಾಡಿಕೊಡ್ಬೇಕಾಗಿ ವಿನಂತಿ.
ವಿಶೇಷ ಬಹುಮಾನವನ್ನ ಪ್ರತಿಭಾ ಪುರಸ್ಕಾರಗಳು ಕೊಟ್ಟ ಎಲ್ಲ ಮಕ್ಕಳಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದಂತ ಸಿಂಚನ ಇವರನ್ನ ಈ ಪ್ರಶಸ್ತಿಗೆ ಭಾಜನರಾಗಿ.